Hi friends, welcome to my YouTube channel. ಇದು ಬಂದು ಸೆಕೆಂಡ್ನೇ ಕ್ಲಾಸ್ ಅಂತಲೇ ಹೇಳ್ಬೋದು. ನಿನ್ನೆ ಬಂದು ಬ್ಯಾಕ್ ಪಾರ್ಟು ಪೇಪರ್ ಕಟ್ಟಿಂಗನ್ನು ಮಾಡಿ ತೋರಿಸಿದ್ದೀನಿ. ಇವತ್ತು ಬಂದು ನಾನು ಫ್ರಂಟಲ್ಲಿ ಯಾವ ಥರ ಮಾರ್ಕ್ ಮಾಡಿಬಿಟ್ಟು ನಾನು ಕಟ್ಟಿಂಗ್ ಮಾಡೋದು ಮತ್ತು ಕ್ರಾಸ್ ಬೆಲ್ಟನ್ನು ಯಾವ ಥರ ನಾನು ಕಟ್ ಮಾಡ್ತೀನಿ, ಎಷ್ಟು ಇಂಚು ತೊಗೊತೀನಿ ಅನ್ನೋದನ್ನು ತೋರಿಸ್ಕೊಡ್ತೀನಿ ಬನ್ನಿ. ಇದು ಬಂದು ಇವಾಗ ನಾನು ಬ್ಯಾಕಲ್ಲಿ ನಾನು ನಿನ್ನೆ ಓಪನ್ ಮಾಡಿ ತೋರಿಸಿರ್ಲಿಲ್ಲಲ್ವ, ಅದಕ್ಕೋಸ್ಕರ ಯಾವ ಥರ ಬಂದಿದೆ ಶೇ ನೆಕ್ ಶೇಪ್ ಅಂತ ತೋರಿಸಿದ್ದೀನಿ. ಇವಾಗ ಬಂದು ನಾನು ನೋಡ್ತಾ ಇರ್ಬೋದು ಒಂದು ಇಂಚು ಒಳಗಡೆ ಏನು ನಿನ್ನೆ ಬ್ಯಾಕಲ್ಲಿ ನಾನು ಆರ್ಮಲ್ ಕಟ್ ಮಾಡ್ಕೊಂಡಿದ್ನಿ ಅಲ್ವಾ, ಇದು ಫ್ರಂಟಲ್ಲಿ ಒಂದು ಹಾಫ್ ಇಂಚು ಒಳಗಡೆನೆ ಕಟ್ ಮಾಡ್ಕೋಬೇಕಾಗುತ್ತೆ. ಇದು ಬಂದು ಮೇನ್ ಇಂಪಾರ್ಟೆಂಟ್ ಆಗಿರುತ್ತೆ ಫ್ರೆಂಡ್ಸ್. ಇದು ಸ್ಟಾರ್ಟಿಂಗ್ ನಾವು ಇದನ್ನು ಕಟ್ ಮಾಡಿಬಿಟ್ಟು ನಾವು ಸ್ಲೀವ್ಸ್ಗೆ ಟಚ್ ಮಾಡಬೇಕಾಗುತ್ತೆ ಸ್ಲೀವ್ಸು. ಇಲ್ಲಾಂದರೆ ಫ್ರಂಟಲ್ಲಿ ತುಂಬ ನೆರಿಗೆ ಟೈಪ್ ಬರೋದು ಆ ಥರ ಎಲ್ಲ ಆಗಿಬಿಡುತ್ತೆ. ಅದಕ್ಕೋಸ್ಕರ ಇದು ಬಂದು ಫಸ್ಟ್ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಇದನ್ನು ಕಟ್ ಮಾಡಿಬಿಟ್ಟು ನೆಕ್ಸ್ಟಿನ ನೆಕ್ಸ್ಟ್ ಕೆಲಸ ನಾವು ಮಾಡ್ಕೋಬೇಕಾಗತ್ತೆ. ಇಲ್ಲಾಂದರೆ ಮರ್ತೋದ್ವಿ ಅಂದರೆ ಅಷ್ಟು ಫಿನಿಶಿಂಗ್ ನೀಟಾಗಿ ಬರಲ್ಲ. ಅದಕ್ಕೋಸ್ಕರ ಮೇನ್ ಇಂಪಾರ್ಟೆಂಟು ಇದನ್ನು ಕಟ್ ಮಾಡಿ ಎತ್ತಿಟ್ಕೊಂಬಿಟ್ರೆ ಅಲ್ಲಿಗೆ ಬ್ಲೌಸ್ ಫ್ರಂಟಲ್ಲಿ ಕಂಕ್ಳು ಶೇಪ್ ಅನ್ನೋದು ಬ ಮುಗೀತಂತ ನಾನು ಹೇಳ್ಕೊಬೋದು. ಇದು ಕ್ರಾಸ್ ಬೆಲ್ಟು ಅಂದರೆ ನಾವು ಉಕ್ಸ್ ಪಟ್ಟಿ ನಾವು ಟಚ್ ಮಾ ಕ್ರಾಸ್ ಬೆಲ್ಟಲ್ಲಿ ಅಚ್ ಅಟ್ಯಾಚ್ ಮಾಡ್ತೀವಲ್ವ, ಕೆಳಗಡೆ ಟಕ್ಸ್ ಪಾಯಿಂಟನ್ನಂದರೆ ಕಾಜಾಪಟ್ಟಿ ಕಡೆಯಿಂದ ಕರೆಕ್ಟಾಗಿ ನಾಲ್ಕೂವರೆ ಇಂಚು ನಾವು ಒಂದು ಮಾರ್ಕ್ ಮಾಡ್ಕೊಂಬಿಟ್ಟು ಬಸ್ಟ್ ಪಾಯಿಂಟನ್ನು ತೆಗಿಬೇಕು ಫ್ರೆಂಡ್ಸ್. ಮೇನ್ ಇಂಪಾರ್ಟೆಂಟು ಬಸ್ಟ್ ಪಾಯಿಂಟನ್ನು ತೆಗಿಬೇಕು. ಇಲ್ಲ ಅಂದರೆ ಹೆಂಗೆ ಬರುತ್ತೆ ಬ್ಲೌಸು ಕರೆಕ್ಟಾಗಿ ಆಫ್ ಆ್ಯಂಡ್ ಆಫ್ ಅಂದರೆ ಅಷ್ಟು ನೀಟಾಗಿ ಬರೋಲ್ಲ. ಕರೆಕ್ಟಾಗಿ ನಮ್ಮ ಚೆಸ್ಟ್ ಕೂರಬೇಕಪ್ಪ ಅಂತಂದರೆ ನಮಗೆ ಬಸ್ಟ್ ಪಾಯಿಂಟ್ ಮೇನ್ ಇಂಪಾರ್ಟೆಂಟ್ ಆಗಿರುತ್ತೆ. ಅದಕ್ಕೋಸ್ಕರ ನಾವು ಕರೆಕ್ಟಾಗಿ ತೆಗಿಬೇಕಾಗುತ್ತೆ. ಕರೆಕ್ಟಾಗಿ ನೋಡ್ತಾ ಇರ್ಬೋದು, ಮೇಲುಗಡೆ ಒಂಚೂರು ಅರ್ಧ ಇಂಚಿನಷ್ಟು ಸ್ವಲ್ಪ ಮೇಲುಗಡೆ ತೊಗೋಬೇಕಾಗುತ್ತೆ. ಇಲ್ಲ ಅಂದರೆ ಕೆಳಗಡೆ ಕ ಕವಲಿ ಏನು ಬರುತ್ತೆ ಅಲ್ವಾ, ಒಳ ಅಷ್ಟು ಹೊರಗಡೆ ಕಾಣಿಸೋ ಥರ ಆಗಿಬಿಡುತ್ತೆ ಅದು. ಅದಕ್ಕೋಸ್ಕರ ಸ್ವಲ್ಪ ಒಂದು ಹಾಫ್ ಇಂಚು ಅನ್ನೋಷ್ಟು ಸ್ವಲ್ಪ ಮೇಲಕ್ಕೆ ತೊಗೊಂಬಿಡಿ. ಇಲ್ಲ ಅಂದರೆ ಅಷ್ಟೊಂದು ಸೈಡಲ್ಲಿ ನಾವೇನು ಆ ಎರಡು ಇಂಚು ಹೊಲಿಗೆ ಅಂಶ ಬಿಟ್ಟಿರ್ತೀವಲ್ವ, ಅದು ಹೊರಗಡೆ ಕಾಣಿಸೋ ಥರ ಆಗಿಬಿಡುತ್ತೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ನಾನೇನು ಇವಾಗ ಮಾರ್ಕ್ ಮಾಡಿ ತೋರಿಸಿದ್ನಲ್ವ ಅಷ್ಟನ್ನು ನಾವು ಎತ್ತಿಟ್ಕೋಬೇಕಾಗುತ್ತೆ. ಇವಾಗ ಅದು ಮಿಕ್ಕಿದ್ದನ್ನು ನಾನು ಕಟ್ ಮಾಡಿದೆ. ಇವಾಗ ನಾನು ಶೇಪನ್ನು ತೆಗೆಯೋದನ್ನು ತೋರಿಸ್ತೀನಿ ನಿಮಗೆ, ಕ್ರಾಸ್ ಬೆಲ್ಟು ಶೇಪು ಯಾವ ಥರ ತೆಗಿಬೇಕು ಅಂತಂದ್ಬಿಟ್ಟು. ಒಂದು ಸೈಡು ಮೂರುವರೆ ಇಂಚು ಅಂದರೆ ಉಕ್ಸ್ ಪಟ್ಟಿ ಕಡೆಯಿಂದ ಮೂರುವರೆ ಇಂಚು ತಗೋ ತಗೋಬೇಕು. ಸೈಡಿಗೆ ಬಂದು ನಾನು ಮೂರು ಇಂಚು ಅಂದರೆ ಒಂದು ಅರ್ಧ ಇಂಚು ಡೌನ್ ಮಾಡ್ಕೋಬೇಕಾಗುತ್ತೆ. ಸೈಡಲ್ಲಿ ಮೂರುವರೆ ಆ್ಯಂಡ್ ಮೂರು ಇಂಚು ತೆಗಿಬೇಕು ಯಾವಾಗಲೂ. ಆವಾಗ ನೀಟಾಗಿ ನಮಗೆ ಕ್ರಾಸ್ ಬೆಲ್ಟು ಕರೆಕ್ಟಾಗಿ ಕೂರಿಬಿಡುತ್ತೆ. ಅದಕ್ಕೋಸ್ಕರ ನೋಡಿದ್ರಿ ಅಲ್ವಾ, ಈ ಥರ ಫಿನಿಶಿಂಗೇನು ಕ್ರಾಸ್ ಬೆಲ್ಟು ಫಿನಿಶಿಂಗ್ ಆಯಿತು. ಇವಾಗ ನಾನು ಟಕ್ಸ್ ಪಾಯಿಂಟನ್ನು ಯಾವ ಥರ ಹಿಡಿಯಬೇಕು, ಯಾವ ಥರ ಮಾರ್ಕ್ ಮಾಡಿ ತೋರಿಸ್ತೀನಿ. ನೋಡ್ತಾ ಇರ್ಬೋದು, ಒಂದು ಕಾಲು ಇಂಚು ಒಂದು ಅರ್ಧ ಇಂಚು ನಾನು ಕಟ್ ಮಾಡಿ ತೆಗೆದ್ನಿ ಅಲ್ವಾ, ಈ ಥರ ಹೊಲಿಗೆ ಹಾಕಿದ ಮೇಲೆ ನಮಗೆ ಕರೆಕ್ಟಾಗಿ ಕೂತ್ಕೊಂಡ್ಬಿಡುತ್ತೆ. ಇವಾಗ ಬನ್ನಿ ಟಕ್ಸ್ ಪಾಯಿಂಟನ್ನು ಯಾವ ಥರ ಹಿಡಿಯೋದು ಅಂದರೆ ಯಾವ ಥರ ಮಾರ್ಕ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಉಕ್ಸ್ ಪಟ್ಟಿ ಕಡೆಯಿಂದ ಕರೆಕ್ಟಾಗಿ ಮೂರು ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊಂಬಿಡಿ. ಮೂರು ಇಂಚಿಗೆ ಒಂದು ಮಾರ್ಕು, ಒಂದು ಹಾಫ್ ಇವ್ರದ್ದು ಚೆಸ್ಟು ಕಡಿಮೆ ಇರೋ ಇರುತ್ತೆ. ಯಾಕಪ್ಪ ಅಂದರೆ ನಾನು ತೊಗೊಂಡಿರೋ ಮೆಜರ್ಮೆಂಟು ಎಂಟು ಚೆಸ್ಟು, ಅಂದರೆ ಮೂವತ್ತೆರಡು ಎದೆ ಸುತ್ತಳತೆ ಬ್ಲೌಸಿಗೆ. ಅಷ್ಟೊಂದು ಹೆವಿ ಚೆಸ್ಟ್ ಇರೋದಿಲ್ಲ, ಅದಕ್ಕೋಸ್ಕರ ಒಂದು ಸ್ವಲ್ಪ ನೋಡ್ಕೊಂಡ್ಬಿಟ್ಟು ಒಂದೊಂದು ಅರ್ಧ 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 ಇಂಚಿಗೆ ನಾನು ಮಾರ್ಕ್ ಮಾಡ್ಕೊಂಬಿಟ್ಟು ಈ ಥರ ಒಂದು ಟಕ್ಸನ್ನು ಹಿಡಿತಾ ಇರೋದು. ಮೇಲುಗಡೆ ಎರಡೂವರೆ ಇಂಚ್ ತೊಗೊಂಡಿದ್ದೀನಿ, ಮೇಲುಗಡೆ ಅದು ಎರಡೂವರೆ ಇಂಚ್ ತೊಗೊಂಡಿದ್ದೀನಿ. ಇವಾಗ ನಾನು ಇವಾಗೇನು ಈ ಕಡೆ ಗೆರೆ ಇದೆ ಅಲ್ವಾ, ಆ ಗೆರೆಗೂ ಕರೆಕ್ಟಾಗಿ ಮೇಲೆ ಟಕ್ಸಿಗೂ ಕರೆಕ್ಟಾಗಿ ಮ್ಯಾಚ್ ಆಗಬೇಕು. ಅಂದರೆ ಕರೆಕ್ಟಾಗಿ ಗೆರೆ ಒಂದೇ ಗೆರೆ ಬರಬೇಕು. ಆವಾಗ ಬ ಆವಾಗ ಮಾತ್ರ ನಮಗೆ ಟಕ್ಸ್ ಕರೆಕ್ಟಾಗಿ ಕೂರುತ್ತೆ. ನೋಡಿದ್ರಿ ಅಲ್ವಾ, ಮೇಲೆ ಗೆರೆ ಮತ್ತು ಕೆಳಗಡೆ ನಾವು ಟಕ್ಸ್ ಪಾಯಿಂಟ್ ಇಡ್ತೀವಲ್ವ, ಅದು ಎರಡೂ ಸಮ ಇರಬೇಕು. ಈ ಕಡೆ ಬಂದು ನನಗೆ ಎರಡೂವರೆ ಇಂಚು ಮಿಡ್ಲಲ್ಲಿ ಕರೆಕ್ಟಾಗಿ ಮಿಡ್ಲಲ್ಲಿ ತೊಗೊಳ್ಳಿ. ಮೇಲೆ ಕೆಳ ಮೇಲೆ ಕೆಳಗೆ ಸಮ ಬರೋ ಥರ ನೋಡ್ಕೊಂಡ್ಬಿಟ್ಟು ಒಂದು ಮಾರ್ಕ್ ಮಾಡ್ಕೊಂಬಿಟ್ಟು ಈ ಥರ ಒಂದು ಮಾರ್ಕ್ ಮಾಡ್ಕೊಂಡು ಎರಡೂವರೆ ಇಂಚಿಗೆ ನಾನು ಅಳತೆ ಮಾಡ್ಕೊಂಡಿರೋದು. ಇದು ಈ ಸೈಡ್ ಬಂದು ಟಕ್ಸ್ ಆಪ್ಷನ್ಸು ಫ್ರೆಂಡ್ಸ್, ನೀವು ಹಿಡಿದ್ರೆ ಹಿಡ್ಕೋಬೋದು. ಆಲ್ರೆಡಿ ನಾನು ಇಲ್ಲಿ ಕೆಳಗಡೆ ಒಂದು ಕಾಲು ಇಂಚು ಅರ್ಧ ಇಂಚಷ್ಟು ನಾನು ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಲ್ವ. ಟಕ್ಸ್ ಹಿಡಿದ್ರೂ ನಡೆಯುತ್ತೆ, ಬಟ್ ಬಿಟ್ಟರು ನಡೆಯುತ್ತೆ. ಆಮೇಲೆ ಫೈನಲ್ಲಾಗಿ ನಾವು ಫಿನಿಶಿಂಗ್ ಎಲ್ಲ ಮಾಡಿದಾಗ ಒಂಚೂರು ವೇರಿಯೇಷನ್ ಬಂತಪ್ಪ ಅಂದಾಗ ನಾವು ಆ ಟಕ್ಸನ್ನು ಹಿಡಿಲಿಕ್ಕೆ ಚಾನ್ಸ್ ಇರುತ್ತೆ, ಏನೂ ವೆರಿ ವರಿ ಇಲ್ಲ. ಇವಾಗ ನಾವು ಇದೇ ಮಾರ್ಕು ಈ ಕಡೆ ಸೈಡ್ ಕೂಡ ಮೂಡಬೇಕು ಅಲ್ವಾ, ಅದಕ್ಕೋಸ್ಕರ ನಾನೇನು ಮಾಡಿದೆ, ಈ ಥರ ಒಂದು ಸ್ವಲ್ಪ ಮಾರ್ಕ್ ಮಾ ಏನು ಈ ಥರ ಬಡಿದ್ರೆ ಈ ಕಡೆ ಮೂಡಿಬಿಡುತ್ತೆ ಆಲ್ರೆಡಿ. ಅದನ್ನು ನೋಡ್ಕೊಂಡ್ಬಿಟ್ಟು ನಾವು ಒಂದು ಮಾರ್ಕ್ ಮಾಡ್ಕೊಂಬಿಡಿ. ಆವಾಗ ಎರಡು ಕಡೆ ಸೇಮ್ ಮಾರ್ಕ್ ಕೂಡ ನಮಗೆ ರೆಡಿ ಆಗಿದೆ. ನೋಡಿದ್ರಿ ಅಲ್ವಾ, ಯಾವ ಥರ ಸಿಂಪಲ್ಲಾಗಿ ನಾನು ಫ್ರಂಟಲ್ಲಿ ಅಳತೆ ಮಾಡಿ ಟಕ್ಸ್ ಪಾಯಿಂಟ್ಗಳನ್ನ ಹಿಡಿಯೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮಿಷನ್ ಬಗ್ಗೆ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಮಿಷನ್ ಬಗ್ಗೆ ತಿಳಿಸ್ಕೊಡ್ತೀನಿ. ನಾನು ಯಾವ ಯಾವುದು ಮಿಷನ್ನು ಸ್ಟಿಚ್ ಮಾಡ್ತೀನಿ, ಯಾವುದು ನನ್ನ ಕಡೆ ಇದೆ ಅಂತ ಅನ್ನೋದನ್ನು ತಿಳಿಸ್ಕೊಡ್ತೀನಿ ಖಂಡಿತವಾಗ್ಲೂ. ನೋಡಿದ್ರಿ ಅಲ್ವಾ, ಕರೆಕ್ಟಾಗಿ ಬ್ಯಾಕು ಫ್ರಂಟು ನಾವು ಅಳತೆ ಮಾಡಿಕೊಂಡಾಗ ಕರೆಕ್ಟಾಗಿ ನಮಗೆ ಏನು ಅರ್ಧ ಇಂಚು ನಮಗೆ ಡೌನ್ ಬೇಕಿತ್ತು ಅಲ್ವಾ, ಕರೆಕ್ಟಾಗಿ ಅರ್ಧ ಇಂಚು ಡೌನು ಆರಾಮಾಗಿ ಸಿಕ್ತು. ಅಲ್ಲಿ ನಾಚು ಓಡ್ತೀವಲ್ಲ ಫ್ರೆಂಡ್ಸ್, ಅಲ್ಲಿಂದ ಕರೆಕ್ಟಾಗಿ ತೊಗೋಬೇಕಾಗುತ್ತೆ ಶೇಪು, ಸ್ವಲ್ಪನೂ ವೇರಿಯೇಷನ್ ಆಗಬಾರ್ದು.
ನೋಡಿದ್ರಿ ಅಲ್ವಾ, ಟಕ್ಸ್ ಪಾಯಿಂಟನ್ನು ಹಿಡಿಯೋದು ಮತ್ತು ಕ್ರಾಸ್ ಬೆಲ್ಟ್ ಕಟ್ಟಿಂಗ್ ಮಾಡೋದು ಅಂತ ಎಷ್ಟು ಅತಿ ಸುಲಭವಾಗಿ ತೋರಿಸ್ಕೊಟ್ಟೆ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಕಲಿಯೋರಿಗೆ ಮಾತ್ರ ಸಖತ್ತಾಗಿ ಈಸಿ ಅಂತಲೇ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching. Thank you friends, thank you.